ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಹಿಂದೆಯಿಂದ ಕೂಡ ನಾನು 56% reservation ಕೇಸಿಂದ ಏನೆಲ್ಲ ಪರಿಣಾಮ ಆಗಬಹುದು ನೇಮಕಾತಿಗಳ ಮೇಲೆ ಅಂತ ತಿಳಿಸಿದ್ದೆ. ಆ ವಿಷಯಗಳ ಬಗ್ಗೆ ಆ ಒಂದು ಎಷ್ಟು ಗಂಭೀರತೆ ಅನ್ನೋದ್ರ ಬಗ್ಗೆ ತಿಳಿಸಿದಾಗ ಒಂದಿಷ್ಟು ಜನ ಅದ್ರ ಬಗ್ಗೆ ಗೇಲಿ ಮಾಡ್ತಾ ಇದ್ರು. ಏನ್ 56% ಮೀಸಲಾತಿ ಹೆಚ್ಚಳ ಮಾಡೋದ್ರಿಂದ ಏನಾಗುತ್ತೆ, ಅದರಿಂದ ಏನ್ ನೇಮಕಾತಿಗಳಿಗೆ ಹೆಂಗ್ ತೊಂದರೆ ಆಗುತ್ತೆ, ಹಂಗೆ ಹಿಂಗೆ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇದ್ರು. ಸರಿ ಸುಮಾರು 20ಕ್ಕೂ ಹೆಚ್ಚು ವಿಡಿಯೋಗಳ ಮೂಲಕ ನಾನು ಅದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತ ಕೆಲಸ ಮಾಡಿದ್ದೆ. ಬಟ್ ಆವಾಗ ಅದರ ಪರಿಜ್ಞಾನ ಯಾರಿಗೂ ಇರಲಿಲ್ಲ ಅನ್ಸುತ್ತೆ, ಸರ್ಕಾರ ಕೂಡ ಸೇರಿ. ಇವತ್ತು ಒಬ್ಬೊಬ್ಬರಾಗಿ ಅದ್ರ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ದಾರೆ. ಇವನ್ ಮೊನ್ನೆ ಉಗ್ರಪ್ಪ ಅವರು ಕೂಡ ಅದ್ರ ಬಗ್ಗೆ ಮಾತಾಡಿದ್ರು. ಈ 56% ಮೀಸಲಾತಿಯನ್ನ 9ನೇ ಅನುಸೂಚಿಗೆ ಸೇರಿಸಿ ಕಾನೂನುಬದ್ಧಗೊಳಿಸಿ ಅಂತ. ಇಷ್ಟು ದಿನ ನೀವೇನ್ ಮಾಡ್ತಾ ಇದ್ರೋ ಗೊತ್ತಿಲ್ಲ. ಅಂಡ್ ಇವತ್ತು ಅಧಿವೇಶನದಲ್ಲೂ ಕೂಡ ಇದ್ರ ಬಗ್ಗೆ ಪ್ರಶ್ನೆ ಕೇಳಿದಾಗ ಯಾಕೆ ಪೊಲೀಸ್ ನೇಮಕಾತಿ ನಡೀತಾ ಇಲ್ಲ ಖಾಲಿ ಹುದ್ದೆಗಳದಂದ್ರೆ, ಹೈಕೋರ್ಟ್ ಅಲ್ಲಿ ಮೀಸಲಾತಿ ಕೇಸ್ ಇದೆ, ಸೊ ಅದು ಬಗೆಹರಿದ ಮೇಲೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಯಾವತ್ತಿಂದನೂ ಹೋರಾಟ ಮಾಡಬೇಕಾಗಿತ್ತು ಈ ವಿಷಯಕ್ಕೆ ಅನ್ನೋದ್ರ ಬಗ್ಗೆ ಹೋರಾಟಗಾರರಿಗೆ ತಿಳಿಸಿದಾಗ ಅವ್ರು ಕೂಡ ಇದ್ರ ಬಗ್ಗೆ ಗೇಲಿ ಮಾಡಿದ್ರು. ಏ ನೀನೇನು ಹೇಳಿದ ತಕ್ಷಣ ಇದು ಹಂಗಾಗ್ಬಿಡುತ್ತಾ ಹಿಂಗಾಗ್ಬಿಡುತ್ತಾ ಅಂತ. ಇವತ್ತಾಗಿರುವಂಥದ್ದು ಅದೇ, ಅಸಲಿ ಕಾರಣನೇ ಅದೇ. ನಾವು ನೇಮಕಾತಿ ಮಾಡಿ ವಯೋಮಿತಿ ಸಡಿಲಿಕೆ ಕೊಡಿ ಅಂತ ಮಾಡಿದ್ರು ಹೋರಾಟ, ಕೇಸ್ ಮುಗಿಯೋರ್ಗೆ ಅವ್ರು ನೇಮಕಾತಿ ಮಾಡಲ್ಲ, ಬೇಕು ಅಂತಾನೆ ಮಾಡ್ತಾ ಇರುವಂತ ನಾಟಕ ಇದು ಅಂತ ಅವತ್ತೇ ಗೊತ್ತಿದ್ದಾಗ ಈ ವಿಷಯದ ಬಗ್ಗೆ ಎಚ್ಚರಿಕೆ ವಹಿಸಿ. ಅಂಡ್ ಮೊನ್ನೆ ಕೂಡ ನಾನು ಒಂದು ವಿಡಿಯೋ ಮಾಡಿದೆ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಪತ್ರವನ್ನ ಬರೆಯೋಣ ಎಲ್ರು ಅಂತ. ನಾವು ಹೋರಾಟ ಮಾಡ್ತೀವಿ ಅಂದ್ರೆ ಅವ್ರು ಅನುಮತಿ ಕೊಡಲ್ಲ, ನೇಮಕಾತಿ ಮಾಡಿ ಅಂದ್ರೆ ಕೇಸ್ ಮುಗಿಲಿ ಅಂತಾರೆ. ಸೊ ಅದಕ್ಕೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಈ ಕುರಿತಂತೆ ರಾಜ್ಯದ ಎಲ್ಲ ಲಕ್ಷಾಂತರ ಆಸ್ಪಿರೆಂಟ್ಸ್ಗಳ ಒಂದು ಬದುಕಿನ ಪರಿಸ್ಥಿತಿ ಅಂಡ್ ಅವರ ಒಂದು ಸ್ಥಿತಿಗತಿಗಳನ್ನು ಆಧರಿಸಿ ಎಲ್ಲರೂ ಕೂಡ ಒಂದು 5,000 ಪತ್ರಗಳನ್ನು ಸ್ಪೀಡ್ ಪೋಸ್ಟ್ ಮಾಡಿದ್ರೆ ಖಂಡಿತವಾಗಿ ಒಂದು ಮಹತ್ವದ ನಿರ್ಧಾರ ಆಗೇ ಆಗುತ್ತದೆ. ಹೆಂಗೋ ಈಗ ಅಧಿವೇಶನ ನಡೀತಾ ಇದೆ, ಸ್ವತಃ ಸುಮೋಟೋ ಕೇಸನ್ನ ಏನಾದರೂ ಸುಪ್ರೀಂ ಕೋರ್ಟ್ ದಾಖಲಿಸ್ಕೊಂಡ್ರೆ ಇವರಿಗೆ ಪಾಠ ಕಲಿಸ್ತಾರೆ. ಈ ಹಿಂದೆ ಹಲವಾರು ಉದಾಹರಣೆಗಳು ಈ ರೀತಿ ಆಗಿದೆ. ನೇಮಕಾತಿ ವಿಳಂಬ, ಸಿಬ್ಬಂದಿಗಳ ಕೊರತೆ ಇಲಾಖೆಗಳಲ್ಲಾದಾಗ ನಾವು ಅದನ್ನು ಕೋರ್ಟ್ ಮೊರೆಗೆ ಹೋಗಿ ಸರಿಪಡಿಸ್ಕೊಳ್ಬೋದು. ಅಂಡ್ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕೂಡಲೇ ಗಮನ ಹರಿಸ್ಬೇಕು. ಅಂಡ್ ಎಷ್ಟೇ ಹೋರಾಟ ಮಾಡಿದ್ರು ಕೂಡ ಅವರು ನೇಮಕಾತಿಗಳನ್ನು ಮಾಡಲ್ಲ, ಇವನ್ 56% ಕೇಸ್ ಬಗೆಹರಿಯುವವರೆಗೂ. ಹಾಗಾಗಿ ಮೊದಲು ನಾವು ಪ್ರತಿ ಬಾರಿ ಕೂಡ ಹೋರಾಟದ ಬ್ಯಾನರಲ್ಲಿ ಫಸ್ಟ್ ಇರಬೇಕಾದಂಥ ವಿಚಾರ ಇದು. ಬಟ್ ಇದನ್ನು ಹೊರತುಪಡಿಸಿ ನಾವು ಬೇರೆ ಎಲ್ಲ ವಿಷಯಗಳ ಬಗ್ಗೆ ಮನವಿ ಮಾಡಿಕೊಂಡ್ರು ಅವ್ರು ಯಾವುದೇ ಕಾರಣಕ್ಕೂ ಅದನ್ನ ಸರಿಪಡಿಸಲ್ಲ. ಅಂಡ್ ಈಗ ನೆಕ್ಸ್ಟ್ ಏನು ಸ್ಟೆಪ್ಸ್ ಅನ್ನು ಕೈಗೊಳ್ಳಬೇಕಾಗಿದೆ ಆಸ್ಪಿರೆಂಟ್ಸ್ಗಳು ಅಂದ್ರೆ, ನಾನು ಇದರ ಬಗ್ಗೆ ಫರ್ದರ್ ಆಗಿ ಇನ್ನೊಂದು ವಿಡಿಯೋ ಮೂಲಕ ಡೀಟೇಲ್ಡ್ ಆಗಿ ತಿಳಿಸ್ತೀನಿ. ನಾವೆಲ್ಲ ಸೇರಿ ಕೈ ಜೋಡಿಸಿ ಈ ಕೆಲಸವನ್ನು ಮಾಡೋಣ. ಇದಕ್ಕೆ ಕಾನೂನು ತಜ್ಞರ ಮತ್ತು ಕಾನೂನು ಸಲಹೆಗಾರರ ಸಲಹೆಗಳನ್ನು ಕೂಡ ಪಡ್ಕೊಳ್ಳೋಣ. ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಆಗ್ತಾ ಇದೆ ಅಂದ್ರೆ ಇನ್ನೊಂದು ದಾರಿಯ ಮೂಲಕ ನಾವು ನ್ಯಾಯವನ್ನು ಪಡ್ಕೊಳ್ಳುವಂತ ಪ್ರಯತ್ನವನ್ನು ಮಾಡಬೇಕಾಗಿದೆ. ಈಗ ಅದೊಂದೇ ಉಳಿದಿರುವಂತ ಮಾರ್ಗ. ಇದ್ರ ಬಗ್ಗೆ ಮಾಧ್ಯಮದವರೆಗೂ ಕೂಡ ವಿಷಯವನ್ನು ಮುಟ್ಟಿಸೋಣ. ಆದಷ್ಟು ಸರ್ಕಾರಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಸರಿಯಾದ ಪಾಠವನ್ನು ಕಲಿಸಿದಾಗ ಮಾತ್ರ ಇವರು ಸರಿ ಹೋಗ್ತಾರೆ. ಅಂಡ್ ಈ ಒಂದು ಮೀಸಲಾತಿ ಕೇಸನ್ನು ಹಾಕಿರುವಂಥದ್ರ ಉದ್ದೇಶ ಕೂಡ ಬೇರೆ ಇದೆ. ಅದ್ರ ಬಗ್ಗೆ ನೀವು ನೋಡಿದ್ದೀರಾ ಮೊನ್ನೆ ಸ್ವತಃ ಈ ಕೇಸನ್ನ ದಾಖಲಿಸಿದಂಥವ್ರು ಕೂಡ ಇದ್ರ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ಒಂದು ವರದಿಯನ್ನ ರಿಲೀಸ್ ಮಾಡಿದ್ರು, ಲೆಟರ್ನ. ಹಾಗಾಗಿ ಒಟ್ಟಾರೆಯಾಗಿ ಇಲ್ಲಿ ಲಾಸ್ ಆಗ್ತಾ ಇರುವಂಥದ್ದು ಆಸ್ಪಿರೆಂಟ್ಸ್ಗಳ ಟೈಮ್ ಹೊರತು ಸರ್ಕಾರ, MLAಗಳು, ಸಚಿವರು ಅಥವಾ CM ಅವರ ಖಾಸಗಿ ಬದುಕು ಅಥವಾ ಇನ್ನೇನೂ ಅಲ್ಲ. ಅವರೆಲ್ಲರೂ ಕೂಡ ವೈಯಕ್ತಿಕ ಬದುಕಲ್ಲಿ ತುಂಬಾ ಉತ್ತಮವಾಗಿದ್ದಾರೆ. ಅವರ ಅಧಿಕಾರದ ಒಂದು ಮದ ಕೂಡ ಅವರಿಗೆ ಹೆಚ್ಚಾಗಿ ಹೋಗಿದೆ. ಹಾಗಾಗಿ ನಾವು ಓಟ್ ಹಾಕ್ತೀವಿ, ಎಲೆಕ್ಷನ್ ಬಂದಾಗ ಪಾಠ ಕಲಿಸ್ತೀವಿ ಅನ್ನೋಕ್ಕಿಂತ ಮುಂಚೆ ಈ ಕೇಸ್ ವಿಷಯದಲ್ಲಿ ಸೀರಿಯಸ್ನೆಸ್ ಅನ್ನ ತೆಗೆದುಕೊಳ್ಬೇಕು. ಸರ್ಕಾರಕ್ಕೆ ಇದನ್ನ ಬೇಗ ಬಗೆಹರಿಸಿ ಅಂತ ನಾವು ಮನವಿಯನ್ನ ಮಾಡ್ಕೊಳ್ಬೇಕಾಗಿತ್ತು. ಅಂಡ್ ಕೋರ್ಟಲ್ಲೂ ಕೂಡ ಸರ್ಕಾರ ಮನಸ್ಸು ಮಾಡಿದ್ರೆ ಈ 56 ಕೇಸನ್ನ ಈಸಿಯಾಗಿ ಬಗೆಹರಿಸ್ಕೊಳ್ಬೋದು. ಎರಡು ಅವಕಾಶ ನಾನು ಈ ಹಿಂದೆ ಕೂಡ ಹೇಳಿದ್ದೆ. ಒಂದು 56 ಅನ್ನ ಬಿಟ್ಟು 50ಗೆ ರೆಕ್ರೂಟ್ಮೆಂಟ್ಗಳನ್ನ ಮಾಡ್ಕೊಳ್ಳೋದು, ಇಲ್ಲ ಅಂತಂದ್ರೆ ಬೇಗ ಕೋರ್ಟ್ಗೆ ಈ ಒಂದು ಫೈನಲ್ ಹಿಯರಿಂಗ್ಗೆ ಅವಕಾಶವನ್ನು ಮಾಡ್ಕೊಳ್ಳೋದು, ಇಲ್ಲ ಅಂತಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಬಹುದು. ಸುಪ್ರೀಂ ಕೋರ್ಟ್ ಎಲ್ಲ ತುಂಬಾ ಡಿಲೇ ಆಗುತ್ತೆ. ಒಟ್ಟಾರೆ ಈ 56 ಅನ್ನ ಮಾನ್ಯ ಮಾಡಿಸುವಂಥದ್ದು, 9ನೇ ಅನುಸೂಚಿ ಸೇರಿಸುವಂಥದ್ದು, ಕೇಂದ್ರಕ್ಕೆ ಪ್ರಸ್ತಾವನೆಯನ್ನು ಕಳಿಸುವಂಥದ್ದು, ಕಾಯ್ದೆಯನ್ನು ಮಾಡುವಂಥದ್ದು ತುಂಬಾ ಡಿಲೇ ಆಗುತ್ತೆ. ಹಾಗಾಗಿ ಸದ್ಯಕ್ಕಿರೋ ಅವಕಾಶ ಅಂತಂದ್ರೆ 50% ಮೀಸಲಾತಿ ಏನಿದೆ ಅದ್ರ ಪ್ರಕಾರ ನೇಮಕಾತಿಗಳನ್ನ ಶುರು ಮಾಡುವಂಥದ್ದು. ಬಟ್ ಇದಕ್ಕೆ ಈಗ ಮಾಡ್ರಪ್ಪ, ಓಕೆ ಇದನ್ನ ಮಾಡ್ರಿ ಅಂತ ನಾವೇನಾದ್ರೂ ಕೇಳೋಕ್ ಹೋದ್ರೆ ಇನ್ನೊಂದು ವಿರೋಧ ಈಗಿದೆ. ಅದು ಸಾಮಾನ್ಯವಾಗಿ ಮೊನ್ನೆ ನಾನು ಕೂಡ ಈ ಬಗ್ಗೆ ವಿಡಿಯೋ ಮಾಡಿದಾಗ ತುಂಬಾ ಜನ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡ್ರು. ನಮ್ಮ SC ST ಸಮುದಾಯದ ಸಹೋದರರು, ನಮಗೆ ಸರ್ಕಾರ ಈಗ ಮೀಸಲಾತಿ ಹೆಚ್ಚಳವಾಗಿ ಕೊಟ್ಟಿತ್ತು, ಈಗ ಅದನ್ನ ನಾವು ಕೊಡಲ್ಲ ಅಂತಂದ್ರೆ ನಾವು ಕೂಡ ಹೋರಾಟ ಮಾಡ್ತೀವಿ ಅಂತ. ಒಟ್ಟಾರೆ ಏನು ಬೇಕಿತ್ತು ಸರ್ಕಾರಕ್ಕೆ ಈಗ ಅದೇ ಆಗಿ ಕುಂತಿದೆ. ಅವ್ರಿಗೇನ್ ಬೇಕಿತ್ತು? ನೇಮಕಾತಿ ಮಾಡದೇ ಇರೋದಕ್ಕೊಂದು ಕಾರಣ ಬೇಕಿತ್ತು, ಅದನ್ನ ಅವರೇ ಹೇಳಿ ಮಾಡಿಸ್ದಂಗಿದೆ ಈಗ ಆಗಿರೋ ಕೇಸು. ಸೊ ಅದನ್ನ ಅವ್ರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಒಟ್ಟಾರೆ ಇದೇ ರೀತಿ ಮುಂದುವರೆದ್ರೆ ಇದಂತೂ ನಿಜ ಹಾಳಾಗುವಂಥದ್ದು ಆಸ್ಪಿರೆಂಟ್ಸ್ಗಳ ಭವಿಷ್ಯ ಅಷ್ಟೇ ಹೊರತು ಯಾರ ಮನೆನೂ ಅಲ್ಲ, ಯಾವ ರಾಜಕೀಯ ನಾಯಕನ ಮನೆನೂ ಅಲ್ಲ. ಇನ್ನಾದರೂ ರಾಜ್ಯದ ಯುವಜನತೆ ಈ ರಾಜಕೀಯ ನಾಯಕರ ಬಕೆಟ್ ಹಿಡಿಯೋದು, ಅವ್ರ ಗುಲಾಮತನ ಅದನ್ನು ಬಿಟ್ಟು ಹೊರಬಂದು ವಿಚಾರ ಮಾಡಿ ನೋಡಿ. ಓಕೆ, ನಾನೊಂದು ಇದೇ ಅಭಿಪ್ರಾಯವನ್ನ ನಮ್ಮ SC ST ಸಮುದಾಯದ ಸಹೋದರರಿಗೂ ಕೊಡ್ತೀನಿ. ಇಲ್ಲಿ ಇವರು ಮಾಡ್ತಾ ಇರುವಂತ ಒಂದು ಕೆಲಸದಿಂದ, ಅಂದ್ರೆ ಕೊಟ್ಟಿರೋ ಮೀಸಲಾತಿಯನ್ನ ಮಾನ್ಯ ಮಾಡದೆ ಹೆಂಗ್ ಬೇಕಂಗೋ ಮಾಡ್ಕೊಂಡು ಹೋಗೋದ್ರಿಂದ ಹಾಳಾಗ್ತಾ ಇರುವಂತ ಬೇರೆ ಸಮುದಾಯದ OBC ಆಗಿರ್ಬೋದು, GM, ಬೇರೆ ಆಸ್ಪಿರೆಂಟ್ಸ್ಗಳ ಬದುಕು ಬದುಕಲ್ವಾ? ಅವ್ರಿಗೂ ಇಷ್ಟು ದಿನ ಓದಿರ್ತಾರೆ, ಅವ್ರಿಗೂ ಸಮಯದ ಅಭಾವ ಇದೆ, ಅಂಡ್ ಅವ್ರಿಗೂ ಏಜ್ ಲಿಮಿಟ್ ಮುಗಿದೋಗುತ್ತೆ. ಅವರು ಪರೀಕ್ಷೆಗಳಿಗಾಗಿ ಓದ್ತಾ ಇರ್ತಾರೆ, ಅವ್ರ ಮನೆ ಅವರಲ್ಲೂ ಬಡತನ ಇದೆ, ಅವ್ರಿಗೂ ಕಷ್ಟ ಇದೆ, ಅಂಡ್ ನಿಮಗೂ ಇದೆ. ಒಟ್ಟಾರೆ ನಿಮ್ಮ ಹೆಸರು ಹೇಳ್ಕೊಂಡು ನಾವು ಒಳ ಮೀಸಲಾತಿ ಮಾಡ್ತೀವಿ, ದಲಿತ ಸಮುದಾಯಕ್ಕೆ ನ್ಯಾಯ ಕೊಡಿಸ್ತೀವಿ ಅನ್ನೋ ಒಂದು ಹೆಸರು ಹೇಳ್ಕೊಂಡು ಮಾಡ್ತಾ ಇರುವಂಥ ಅನ್ಯಾಯವನ್ನು ಯಾಕೆ ನೀವು ಕೂಡ ಎಲ್ಲರೂ ಒಟ್ಟಾಗಿ ಸೇರಿ ಖಂಡಿಸಬಾರ್ದು? ನಾವು ಹೋರಾಟ ಮಾಡಬೇಕಾಗಿರೋ ವಿಚಾರ ಇದು ಮುಖ್ಯವಾಗಿದ್ದು. ಈ 56% ಮೀಸಲಾತಿ ಮಾನ್ಯ ಮಾಡಿ, ಇಲ್ಲ ಆಗಲ್ಲ, ಅದಕ್ಕೆ ಸಮಯ ಹಿಡಿತಂದ್ರೆ 50ರ ಮೇಲೆ ನೋಟಿಫಿಕೇಶನ್ ಮಾಡಿ ಅನ್ನುವಂಥ ಡಿಮ್ಯಾಂಡನ್ನು ಸ್ಟ್ರಾಂಗ್ ಆಗಿ ಇಡಬೇಕು ಹೊರತು ಅಲ್ಲಿವರೆಗೂ ಇವರು ಯಾವ ನೇಮಕಾತಿಗಳನ್ನು ಕೂಡ ಮಾಡಲ್ಲ, ನಮಗೆ ಅನ್ಯಾಯ ಆಗೋದನ್ನ ತಡೆಯಲ್ಲ. ಸೊ ಇದನ್ನೇ ಹೇಳದಂಥವ್ರಿಗೆ ಇಲ್ಲಿ ಬೆಲೆನೂ ಇಲ್ಲ. ನಾನು ಈ ವಿಷಯದ ಬಗ್ಗೆ ಎಷ್ಟು ದಿನದಿಂದ ಹೇಳ್ಕೊಂಡ್ ಬಂದೆ ಅಂತಂದ್ರೆ, ಒಂದು ಸಲ ನನ್ನ ವಿಡಿಯೋದ ನಾಳೆ ಒಂದು ಪ್ಲೇ ಲಿಸ್ಟ್ ಮಾಡ್ತೀನಿ ಸಪ್ರೇಟಾಗಿ, 56% ಕೇಸ್ ಬಗ್ಗೆ ಎಷ್ಟು ವಿಡಿಯೋ ಮಾಡಿದ್ದೀನಿ ಅಂತ ಪ್ರತಿಯೊಂದು ಲಿಂಕ್ ಹಾಕ್ತೀನಿ, ಪ್ರತಿಯೊಂದು ನೋಡಿ. ಪ್ರತಿ ಬಾರಿ ಕೂಡ ನಾನು ಈ ವಿಷಯದ ಬಗ್ಗೆ ಎಚ್ಚರಿಸ್ತಾ ಬಂದಿದ್ದೀನಿ. ನಾಳೆ ಇವರು ಇದನ್ನೇ ಅಸ್ತ್ರವಾಗಿ ಬಳಸ್ಕೊಳ್ತಾರೆ ಅನ್ನೋದು ಕೂಡ ನಮಗೆ ಗೊತ್ತಿತ್ತು. ಸೊ ಅದ್ರ ಪ್ರಕಾರನೇ ಅವರು ಮಾಡ್ತಾ ಇದ್ದಾರೆ. ಒಟ್ಟಾರೆ ನಮಗೂ ಮತ್ತು ನೇಮಕಾತಿಗೂ ಈ ಕಾನೂನು ಸಂಘರ್ಷಕ್ಕೂ ತಂದಿಡುವಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳ್ತಾ ಧನ್ಯವಾದ.